ನಮಸ್ತೆ, ನ್ಯೂಸ್ ನೈಂಟಿ ಕನ್ನಡ ವಾಹಿನಿಗೆ ಸ್ವಾಗತ. ನಾನು ಸಹನ ಮಂಡ್ಯ.
ಅಕಸ್ಮಾತ್ ನಮ್ಗೆ ಏನಕ್ಕೆ ಏನಾರ ಜವಾಬ್ದಾರ ಅವ್ರೇ. ನಾವ್ ಸತ್ರ ಅವರ ಪಿ ಡಿ ಒ ಮತ್ ಮುಂದ ರಾಮದುರ್ಗ ಇ ಅವರ ಕಾರಣ ರೀ ನಮಗ. ಈ.
ಸುದ್ದ ಮಾಡಿ ಕೊಟ್ಟಾಗ ನಾವು ಪಂಚಾಯತಿಗೆ ಉರಿ ಹಚ್ಚೋದ್ ಬಿಡ್ತೇವೆ. ಇಲ್ಲ ಅಂತಂದ್ರ ಬಡ ಬಡ ಸೆದಿ ಹೋಗಿಸ್ತೀವಿ ಉರಿ.
ನೀರಿನ ಸಂಬಂಧ ರೀ ನಮಗ್ ಬಾಳ ತೊಂದ್ರೆ ಆಗೇತ್ರಿ. ಗಂಡ ಹುಡುಗರು ಗಾಡಿ ತಗೊಂಡ್ ಅಡ್ಡಾಡಕ್ಕೂ ಬರಲ್ದಂಗ್ರಿ, ಮನುಷ್ಯರು ಅಡ್ಡಾಡಕ್ ಬರಲ್ದಂಗ್ರಿ. ನಮಗ್ ಬಾಳ ಸಮಸ್ಯೆ ಆಗೇತ್ರಿ. ನಾವ್ ಎಲ್ಲಿ ಹೋದ್ರು ನಮ್ಮನ್ ದಾದ್ ಮಾಡವಲ್ರಿ.
ಕಟಕೋಳ ಗ್ರಾಮದಿಂದ ಇದು ಮೊದ್ಲೇ ವಾರ್ಡಿಂದ ಪಂಚಾಯತಿ ವ್ಯಾಪ್ತಿಯಲ್ಲಿ ಇದು ಮೊದ್ಲೇ ವಾರ್ಡಿಗೆ ಸಂಬಂಧಪಟ್ಟೈತಿ. ಇಲ್ಲಿ ನಮ್ಗ ರಸ್ತಾದು ಸಮಸ್ಯೆ ಇದ್ದು ಬಾಳ ದಿನಾನ ಆಯ್ತು. ನಾವು ಪಂಚಾಯತಿ ವತಿಯಿಂದ ಕೆಲಸ ಆಗ್ಲಿ ಅಂತ ಹೇಳಿನೇ ನಾವು ಸ್ವಲ್ಪ ಇಷ್ಟು ದಿನ ತಡ್ಕೊಂಡ್ ಬಂದ್ವಿ. ನಾವ್ ಈಗಾಗ್ಲೇ ಪಂಚಾಯತಿಗೆ ಅರ್ಜಿ ಕೊಟ್ಟುನು ಬಾಳ ದಿನಾನ ಆಯ್ತು. ಆಗ್ಲೇ ಈಗ ಕ್ರಮ ತಗೊಂಡ್ ನಾವಂತ್ರು ಎರಡ್ ತಿಂಗಳಂತ್ರು ನಾವ್ ಪದೇ ಪದೇ ಪಂಚಾಯತಿಗೆ ಹೋಗ್ತಾನ ಅದಾವಿ ನಾವ್.
ಕೊಳಚೆ ನೀರಲ್ಲಿ ಜೀವನ ಕಳೆಯುವ ಹಾಗೆ ಆಗಿದೆ ಕಟಕೋಳ ಒಂದನೇ ವಾರ್ಡಿನ. ಹೌದು, ಈ ದೃಶ್ಯ ಕಂಡು ಬಂದಿರೋದು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಕಟಕೋಳ ಗ್ರಾಮ ಪಂಚಾಯಿತಿಯ ಒಂದನೇ ವಾರ್ಡಿನ ಪರಿಸ್ಥಿತಿ. ಇಲ್ಲಿನ ರಸ್ತೆ ಮೇಲಿನ ನೀರು ನೋಡಿದ್ರೆ ಕೊಳಚೆ ಬಾವಿ ನೋಡುವ ಹಾಗೆ ಕಾಣ್ತಾ ಇದೆ. ಇಲ್ಲಿನ ಜನರಿಗೆ ಸುಮಾರು ವರ್ಷಗಳಿಂದ ಯಾವುದೇ ಸೌಲಭ್ಯ ಸಿಗದೆ ಕೊಳಚೆ ನೀರಲ್ಲಿ ಕಾಲ ಕಳೆಯುವಂತಾಗಿದೆ. ಈಗಿನ ಕಾಲದಲ್ಲಿ ಹಲವಾರು ಸಾಂಕ್ರಾಮಿಕ ರೋಗಗಳು ಹರಡುವ ಬಗ್ಗೆ ಸರ್ಕಾರ ಆರೋಗ್ಯ ಇಲಾಖೆಯಿಂದ ಜಾಹೀರಾತು ನೀಡ್ತಾ ಇದ್ದಾರೆ. ಆದ್ರೆ ಇದು ಮಾತ್ರ ಯಾವುದೇ ಅಧಿಕಾರಿಗಳಿಗೆ ಕಾಣದೆ ಜನರಿಗೆ ಯಾವುದೇ ಸೌಲಭ್ಯ ಸಿಗದೇ ಇರುವುದು ಅಧಿಕಾರಿಗಳೇ ಕಾರಣ. ಇದೇ ವಾರ್ಡಿನ ರಸ್ತೆಯ ಮೇಲೆ ಶಾಲಾ ಮಕ್ಕಳು, ಹಿರಿಯ ವಯಸ್ಸಿನ ವೃದ್ಧರು ಬಿದ್ದು ಕಾಲು ಕೈ ಮುರಿದುಕೊಂಡಿರುವ ಪ್ರಕರಣಗಳು ಲೆಕ್ಕಕ್ಕೆ ಇಲ್ಲದಂತಾಗಿದೆ. ಇದೇ ವಾರ್ಡಿನ ಜನ ಸಾಕಷ್ಟು ಬಾರಿ ಗ್ರಾಮ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ವರೆಗೂ ಅರ್ಜಿ ಮೂಲಕ ದೂರು ಕೊಟ್ಟರೂ ಕ್ಯಾರೆ ಮಾಡದ ಅಧಿಕಾರಿಗಳು. ಸುಮಾರು ಹತ್ತು ವರ್ಷಗಳಿಂದ ಇಲ್ಲಿನ ಕೊಳಚೆ ನೀರು ದಾಟಿಸಲು ಜನ ಹರಸಾಹಸ ಪಡ್ತಾ ಇದ್ದಾರೆ. ಇದಕ್ಕೆಲ್ಲ ಬೇಸತ್ತು ಗ್ರಾಮ ಪಂಚಾಯತಿಗೆ ಬೀಗ ಹಾಕಿ ಧರಣಿ ಮಾಡಿದ್ರೆ ಸಾಕು, ಅಧಿಕಾರಿಗಳು ಬೇಜವಾಬ್ದಾರಿ ಉತ್ತರ ಕೊಟ್ಟು ಯಾಮಾರಿಸ್ತಾ ಬರ್ತಾ ಇದ್ದಾರೆ. ಇದರಿಂದ ಬೇಸತ್ತ ಜನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಚೀತು ಅಂತ ಉಗಿತಾ ಇದ್ದಾರೆ. ನಿಮ್ಮ ಕೈಯಿಂದ ಆಗದೇ ಇದ್ರೆ ಕೂಡಲೇ ರಾಜೀನಾಮೆ ಕೊಟ್ಟು ಹೋಗಿ ಎಂದು ಇಲ್ಲಿನ ಜನ. ಈಗಾಗಲೇ ಸಾಕಷ್ಟು ರೋಗಗಳಿಂದ ಬಳಲ್ತಾ ಇದ್ದೇವೆ. ಒಂದು ವೇಳೆ ನಮ್ಮ ಜೀವನಕ್ಕೆ ಏನಾದ್ರೂ ಆಗಿದ್ದೇ ಆದ್ರೆ ಇದಕ್ಕೆಲ್ಲ ನೇರ ಹೊಣೆ ತಾಲೂಕು ಪಂಚಾಯತ್ ಅಧಿಕಾರಿ ಇಒ ಬಸವರಾಜ್ ರೈನಾಪುರ್ ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒ ರಾಹುಲ್ ಶಿಂದೆ ಹಾಗೂ ನೇರವಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಸ್ಥಳಕ್ಕೆ ಸಾಕಷ್ಟು ಬಾರಿ ಕಾರ್ಯನಿರ್ವಾಹಕ ಅಧಿಕಾರಿ ತಾಲೂಕು ಪಂಚಾಯತ್ ರಾಮದುರ್ಗ ಇವರು ಭೇಟಿ ನೀಡಿ ನೋಡಿದ್ರು ಕೂಡ ಹಾರಕ್ಕೆ ಆರಕ್ಕೆ ಉತ್ತರ ಕೊಟ್ಟು ಜನರ ಶಾಪಕ್ಕೆ ತುತ್ತಾಗಿ ಹಾಗೂ ಜನ ಛೀಮಾರಿ ಹಾಕ್ತಾ ಇದ್ದಾರೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ. ಇದು ಜನರ ಮನಸ್ಸಿನ ವಾಹಿನಿ.
ನಾವು ಇಲ್ಲಿ ಕಟ್ಗೋಳ ಗ್ರಾಮದಿಂದ ಇದು ಮೊದ್ಲೇ ವಾರ್ಡಿನ ಪಂಚಾಯತಿ ವ್ಯಾಪ್ತಿಯಲ್ಲಿ ಇದು ಮೊದ್ಲೇ ವಾರ್ಡಿಗೆ ಸಂಬಂಧಪಟ್ಟೈತಿ. ಇಲ್ಲಿ ನಮ್ಗ ರಸ್ತಾದು ಸಮಸ್ಯೆ ಇದ್ದು ಬಾಳ ದಿನಾನ ಆಯ್ತು. ನಾವು ಪಂಚಾಯತಿ ವತಿಯಿಂದ ಕೆಲಸ ಆಗ್ಲಿ ಅಂತ ಹೇಳಿನೇ ನಾವು ಸ್ವಲ್ಪ ಇಷ್ಟು ದಿನ ತಡ್ಕೊಂಡ್ ಬಂದ್ವಿ. ನಾವ್ ಈಗಾಗ್ಲೇ ಪಂಚಾಯತಿಗೆ ಅರ್ಜಿ ಕೊಟ್ಟುನು ಬಾಳ ದಿನಾನ ಆಯ್ತು. ಆಗ್ಲೇ ಈಗ ಕ್ರಮ ತಗೊಂಡ್ ನಾವಂತ್ರು ಎರಡ್ ತಿಂಗಳಂತ್ರು ನಾವ್ ಪದೇ ಪದೇ ಪಂಚಾಯತಿ ಹೋಗ್ತಾನ ಅದಾವಿ. ನಾವ್ ಹೋಗಿ ಎಲ್ಲಾನು ಕೇಳ್ಕೊಂಡ್ ಬರ್ತಾ ಇದೆ. ಅವ್ರು ಇವತ್ ನೋಡ್ತೇವಿ, ನಾಳೆ ಮಾಡ್ತೇವಿ ಬರ್ತಾರ. ಎಲ್ಲಾ ಅಧಿಕಾರಿಗಳು ಬರ್ತಾರ, ಇಲ್ಲ ಅನ್ನಂಗಿಲ್ರಿ. ಬರ್ತಾರ, ನೋಡ್ತಾರ, ನೋಡ್ಕೊಂಡು ಇದನ್ನೆಲ್ಲಾ ನೋಡ್ಬಿಟ್ಟು ಬರ್ತಾ ಹಂಗ ಹೋಗ್ತಾರ. ನೀವ್ ಇವತ್ ಮಾಡ್ತೇವಿ, ನಾಳೆ ಮಾಡ್ತೇವಿ ಅಂತ ಹಂಗ ಹೇಳ್ಕೊಂತ ಬರಾಕತ್ತಾರ. ಆದ್ರೆ ಈಗ ಯಾವ್ದೇ ಒಂದು ಇಲ್ಲಿ ಮಕ್ಳಿಗೆ ಆಯ್ತು, ದೊಡ್ಡವ್ರಿಗೆ ಆಯ್ತು, ಆಮೇಲೆ ವಯಸ್ಸಾದವ್ರಿಗೆ, ಸ್ಕೂಲ್ ಮಕ್ಳಿಗೆ ಇಲ್ಲಿ ಅಡ್ಡಾಡಕ್ ಬಾಳ ಒಂದ್ ಬಾಳ ತೊಂದ್ರೆನ ಆಗೈತ್ ಬಿಡ್ರಿ ಈಗ ಎಲ್ಲಾ ರೀತಿಯಿಂದನು. ಅದ್ರ ಸಂಬಂಧ ಇದನ್ನ ಕೆಲ್ಸ ಕ್ರಮ ತಗೊಳಕ ತಯಾರಿಲ್ಲ ಯಾರುನು ಇದನ್ನ. ಅದಕ್ಕೀಗ ನಾವ್ ಎಲ್ಲಾರ್ಗು ಏನ್ ಕೇಳ್ಕೊತೇವಂದ್ರ, ಆ ತಾಲೂಕ್ ಪಂಚಾಯತಿ ಆತು ಮತ್ತ ಗ್ರಾಮ ಪಂಚಾಯತಿಗೂನು ಕೇಳ್ಕೊತೇವಿ. ಆ ಈ ಒಂದ್ ಇದ್ರ ಮುಖಾಂತರ ನಾವ್ ಹೇಳಾಕ ಇದ್ ಮಾಡ್ತೇವಿ. ಯಾಕಂದ್ರ ಕೆಲ್ಸ ಮಾಡ್ಕೊಡ್ರಿ, ಇದನ್ನ ರಸ್ತಾ ನೀರ್ ಹೋಗುವ ಒಂದ್ ಮಾರ್ಗ ನಮ್ಗ್ ತೋರಿಸ್ಕೊಡ್ರಿ, ಮಾಡ್ಕೊಡ್ರಿ ಅಂತ ಹೇಳಿ ನಾವ್ ಇದನ್ನ ಕೇಳ್ಕೊಳತೇವ್ರಿ.
ಇದು ಎಷ್ಟು ವರ್ಷದಿಂದ ಸಮಸ್ಯೆ ಐತ್ರಿ?
ಇದು ಇದನ್ನ ಬಾಳ ದಿನಾನ ಆಯ್ತ್ರಿ ಸಮಸ್ಯೆನ. ಹ್ಮ್
ಇದಕ್ಕೆ ಅಧಿಕಾರಿಗಳು ಸಹ ಬಂದಿದ್ದಾರಲ್ರಿ?
ಹಾ, ಬ- ಬ- ಬರ್ತಾರ್ರಿ, ಬರ್ತಾರ, ನೋಡ್ತಾರ, ಹೋಗ್ತಾರ.
ಹ್ಮ್.
ಲಕ್ಷ್ಮಣ್ ಮೊಹರೆ ಅವರ ಸಾರಥ್ಯದ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ, ಇದು ಜನರ ಮನಸ್ಸಿನ ವಾಹಿನಿ.